ಬಿಟ್ಟರೆ ಮೂಲ ಎತ್ತಂಗಡಿ ಮಾಡಬೇಕಂತ ಯಾರಿಗೂ ಹೇಳಿದ್ದಿಲ್ಲ. ನಾನು ಜಾರ್ಜ್ ಹತ್ರ ಮಾತಾಡಿದ್ದೀನಿ, ಆಮೇಲೆ ನಮ್ಮ ಅರಣ್ಯ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ, ಈಶ್ವರ ಖಂಡ್ರೆ ಹತ್ರ ಮಾತಾಡಿದ್ದೀನಿ, ಮೂಲ ಸೌಕರ್ಯ ಕೊಡಬೇಕಂತ ಹೇಳಿ. ಜಾರ್ಜ್ ಅವರು ಪೈಪ್ ಮೂಲಕ ಕರೆಂಟ್ ಕೊಡಲಿಕ್ಕೆ ಅವಕಾಶ ಇದೆ, ಕೊಡೋಣ, ಎಷ್ಟು ಬೇಕಾದ್ರೂ ಕೊಡಿ ಅಂತ ಅವರ ಅಧಿಕಾರಿಗಳು ಹೇಳಿದ್ದಾರೆ. ಇವರು ನಾನು ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ, ಅವ್ರಿಗೆ ರಸ್ತೆ ಕೊಡಿ ಅಂತ ಹೇಳಿದ್ದಾರೆ. ನಾನೇ ಅದ್ರ ಆದ ನಂತರ ಡಿ ಸಿ ಅವ್ರನ್ನ ಆ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಹೇಳಿದ್ದೀನಿ, ಇವ್ರಿಗೆ ಮೂಲ ಸೌಕರ್ಯ ಕೊಡಬೇಕು, ಯಾರನ್ನೂ ಎತ್ತಂಗಡಿ ಮಾಡೋಂಗಿಲ್ಲ ಅಂತಲೂ ಸಹ ಹೇಳಿದ್ದೀನಿ. ಇಷ್ಟೆಲ್ಲ ಆದ್ರೂ ಯಾರೋ ಒಬ್ಬ ಬಿ ಜೆ ಪಿಯವರು ಅಪಪ್ರಚಾರ ಮಾಡಿದ್ದಾರೆ. ಅದರಲ್ಲಿ ಒಂದು ನಾಲ್ಕು ಜನ ನನಗೆ ಹೊರಗಡೆ ನಮಗೆ ನಮಗೆ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಿ ಅಂತಲೂ ಹೇಳಿದ್ದಾರೆ. ಆದರೆ ನಾವು ಅವರಿಗೆ ಎಲ್ಲೂ ಇದು ಮಾಡಲಿಕ್ಕೆ ಜಾಗ ಇಲ್ಲ, ಅವ್ರು ಅಲ್ಲೇ ಇರಬೇಕು, ಅಲ್ಲೇ ಬದುಕಬೇಕು, ಅಲ್ಲೇ ಸೌಕರ್ಯ ಕೊಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕೆ ಸಂಪೂರ್ಣವಾದಂಥ ರಾಜ್ಯ ಸರ್ಕಾರದವರು ಸಹ ಸಹಕಾರ ಕೊಟ್ಟಿದ್ದಾರೆ, ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ. ಸುಮ್ಮನೆ ಒಂದು ಗುಮ್ಮ ಕೂರ್ಸಕ್ಕೆ ಮಾಡಿದ್ದಾರೆ, ಇದೆಲ್ಲ ಶುದ್ಧ ಸುಳ್ಳು. ನಾನೇ ಸ್ವತಃ ಹೋಗಿ ಡಿ ಸಿ ಅಧಿಕಾರಿಗಳನ್ನ ಕರೆದು ಅಲ್ಲಿ ಭೇಟಿ ಮಾಡಿ ಅವರಿಗೆಲ್ಲ ಸೌಕರ್ಯಗಳು ಕೊಡಬೇಕಂತ ನಾನೇ ಹೇಳಿದ್ದೀನಿ. ಯಾರೋ ಬಿ ಜೆ ಪಿಯವರು ಸ್ವಲ್ಪ ಸಣ್ಣ ಸುದ್ದಿ ಮಾಡಿದ್ದಾರೆ. ನನ್ನ ಲೆಟ್ರಲ್ಲಿ ನೀವು ನೋಡಬೇಕು, ಅದರಲ್ಲಿ ಏನಿದೆ ಅಂದರೆ ಅವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿ ಅಂತ ಕೊಟ್ಟಿದ್ದೀನಿ. ಅವರು ಎಲ್ಲೂ ಗಡೀಪಾರು ಮಾಡಿ ಅಂತ ಏನು ಹೇಳಿಲ್ಲಲ್ಲ, ಲೆಟರ್ ನೋಡಬೇಕು. ಅವ್ರು ಹೇಳಿದ್ದು ಸಹ ಅವರಿಗೂ ಇಲ್ಲ, ನಿಮ್ಗೆ ಎಲ್ಲೂ ಕಳ್ಸೋಕ್ಕಾಗಲ್ಲ, ಎಲ್ಲೂ ಬೇರೆ ಕಡೆ ಹೋಗೋಕ್ಕಾಗಲ್ಲ, ನಿಮ್ಮ ಜನ್ಮ ನೀವು ಹುಟ್ಟಿ ಬದುಕಿದ್ದೆ ಅಲ್ಲಿ, ಅಲ್ಲೇ ಇರಬೇಕು, ಅಲ್ಲೇ ಸೌಲಭ್ಯ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ, ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಹೇಳಿದ್ದೀನಿ ಇಷ್ಟೇ. ಅದು ಬಿಟ್ಟು ಅದು ಬೇರೆ ಥರ ಬಿಂಬಿಸಿದ್ದಾರೆ, ಇದೆಲ್ಲ ಸುಳ್ಳು. ದುರುಪಯೋಗ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಹಾಗೆ ಏನಾದ್ರು ವ್ಯತ್ಯಾಸ ಆದರೂ ನಾನು ನಾನೇ ಸ್ವತಃ ಎಮ್ ಎಲ್ ಎ ಆಗಿ ಡಿ ಸಿ ಅವ್ರು ಕರ್ಕೊಂಡು ಹೋಗಿ ಅಲ್ಲೇ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಎಲ್ಲರನ್ನೂ ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಸೌಕರ್ಯ ಅಲ್ಲೇ ಕೊಡ್ಬೇಕಂತ ಅವರೆಲ್ಲರ ಹತ್ರ ಅಲ್ಲಿ ಮಾತಾಡಿದ್ದೀನಿ.
ಅಲ್ಲ ಸರ್, ನಿಮ್ಮ ಪತ್ರವನ್ನು ದುರುಪಯೋಗ ಮಾಡ್ಕೊಂಡು ಬಿಜೆಪಿ ಸಂಪರ್ಕದಲ್ಲಿದ್ದಾರೆ, ಶಾಸಕರ ಜೊತೆಗೂ ಇದ್ದಾರೆ, ಬಿಜೆಪಿ ಸಂಪರ್ಕದಲ್ಲಿದ್ದಾರೆ.
ನಾನು ಆ ಥರ ಲೆಟರ್ ಕೊಟ್ಟೇ ಇಲ್ಲ. ನಾನು.